ಅಂಬೇಡ್ಕರ್ ಪ್ರತಿಮೆ ತೆರವುಗೊಳಿಸಿರುವುದನ್ನು ವಿರೋಧಿಸಿ ಚಿಂತಾಮಣಿ ನಗರ ಬಂದ್ಗೆ ವಿವಿಧ ದಲಿತ ಪರ ಸಂಘಟನೆಗಳು ಕರೆ ನೀಡಿದ್ವು.
ಚಿಂತಾಮಣಿಯ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹತ್ತು ತಿಂಗಳ ಹಿಂದೆ ಸ್ಥಾಪಿಸಿದಂತಹ ಅಂಬೇಡ್ಕರ್ ಪ್ರತಿಮೆಯನ್ನು ಜಿಲ್ಲಾಡಳಿತ ತೆರವುಗೊಳಿಸಿದೆ. ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ರಾತ್ರೋರಾತ್ರಿ ಪ್ರತಿಮೆ ತೆರವುಗೊಳಿಸಿದ್ದಾರೆ ಅಂತ ದಲಿತ ಪರ ಸಂಘಟನೆಗಳು ಆರೋಪಿಸಿದ್ದು, ಮೇ ಇಪ್ಪತ್ತೆರಡರಂದು ಬಂದ್ಗೆ ಕರೆ ನೀಡಿದೆ. ಅಂಬೇಡ್ಕರ್ ಪ್ರತಿಮೆ ತೆರವುಗೊಳಿಸಿದ ಹಿನ್ನೆಲೆಯಲ್ಲಿ ದಲಿತ ಸಂಘಟನೆಗಳು ಬಂದ್ಗೆ ಕರೆ ನೀಡಿದೆ. ತಾಲೂಕು ದಂಡಾಧಿಕಾರಿ ಸುದರ್ಶನ್ ಯಾದವ್ ಅವರು ಚಿಂತಾಮಣಿ ನಗರದಲ್ಲಿ ಮೇ ಇಪ್ಪತ್ಮೂರರ ಬೆಳಗ್ಗೆ ಆರು ಗಂಟೆಯವರೆಗೂ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಿದ್ದಾರೆ. ನಗರದಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಏರ್ಪಡಿಸಲಾಗಿದೆ.
ಅಲ್ಲಿ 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 ತಗೊಳ್ಳಿ.
ಅಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಂಪಾರ್ಟೆಂಟ್.
ಅವ್ರು ಬಿಡು, ಅವ್ರದ್ದೇನಿಲ್ಲ. ಅಲ್ಲಿ main important additional S P main ಅವ್ರನ್ನ ಎತ್ತಾಕೊಳ್ಳಿ ಅಂತ ಹೇಳ್ತಾರೆ ನೋಡಿ. ಕರೆ ಕರೆದು ಅವ್ರನ್ನ ಎತ್ತಾಕೊಂತ ನೋಡಿ, ನೀವು ಕರಿತಾರೆ ನೋಡಿ ಅಂತ. ಕರೆ ಹೆಂಗ್ ಕರೆದ್ರು ಎತ್ತಾಕೊಳಕ್ಕೆ? ಆ.
ರೈತನೊಬ್ಬ ತನ್ನ ಜಮೀನಿಗೆ ಹೋಗಲು ದಾರಿ.